ಪ್ರಿಯ ವಿದ್ಯಾರ್ಥಿಗಳೇ, ದೇವನೂರ ಮಹಾದೇವ ಅವರ ಒಡಲಾಳ ಕಾದಂಬರಿ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಕೃತಿ. ಇದನ್ನು ತುಮಕೂರು ವಿಶ್ವವಿದ್ಯಾನಿಲಯದ ಬಿ ಸಿ ಎ ನಾಲ್ಕನೇ ಸೆಮಿಸ್ಟರ್ಗೆ ಒಂದು ಪಠ್ಯವಾಗಿ ಇಟ್ಟಿದ್ದಾರೆ. ಅನೇಕ ಜನ ವಿದ್ಯಾರ್ಥಿಗಳು ಈ ಒಡಲಾಳ ಕಾದಂಬರಿಯ ಬಗ್ಗೆ ಮಾಹಿತಿ ಬೇಕು, ನಮಗಷ್ಟು ಮಾಹಿತಿಯನ್ನು ಕೊಡಿ ಅಂತ ಕೇಳಿದ್ರಿಂದಾಗಿ ನಾನು ನಿಮ್ಮ ಜೊತೆಗೆ ಒಡಲಾಳ ಕಾದಂಬರಿಯನ್ನು ಅದರ ಮೂಲ ಪಠ್ಯವನ್ನು ಓದಿ ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ ನಿಮಗೆ ಅದರ ವಿವರಣೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ವಿದ್ಯಾರ್ಥಿಗಳ ಉಪಯೋಗಕ್ಕಾಗಿ ಇರುವ ABHYUDAYA KANNADA ಯೂಟ್ಯೂಬ್ ಚಾನಲನ್ನು ನೀವು ಸ್ವೀಕಾರ ಮಾಡಿ ಅದನ್ನು ನಿಮ್ಮದು ಅಂತ ಭಾವಿಸಿ ನನ್ನ ಈ ಮಾಹಿತಿಯನ್ನು ನಿಮ್ಮದಾಗಿಸಿಕೊಂಡು ಹೆಚ್ಚಿನ ಅಂಕಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಕಾದಂಬರಿಯನ್ನು ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ದೇವನೂರು ಮಹಾದೇವ ಕನ್ನಡದ ಪ್ರಖ್ಯಾತ ಕತೆಗಾರರು, ಚಿಂತಕರು, ಸಂಸ್ಕೃತಿ ಚಿಂತಕರು ಮತ್ತು ದಲಿತ ಸಂವೇದನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕನ್ನಡದ ಇಂದಿನ ಬಹು ದೊಡ್ಡದಾಗಿರ್ತಕ್ಕಂಥ ಆಸ್ತಿ ಅಂತಲೇ ಅವರನ್ನು ನಾವು ಗೌರವಿಸ್ತೀವಿ. ಒಡಲಾಳ ಕಾದಂಬರಿಯ ಒಂದು ರೂಪವನ್ನು ನಿಮಗದರ ಭಾಷೆಯ ಮೂಲವನ್ನು ತಿಳಿಸ್ತಾ ಮಾತಾಡ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಒಡಲಾಳ, ದೇವನೂರ ಮಹಾದೇವ. ಸಾಕವ್ವನ ನಾಲ್ಕು ಕಂಬದ ತೊಟ್ಟಿ ಹಟ್ಟಿ ಅನ್ನೋದು ದೇಹವ ಭೂಮಿಗೆ ಇಳಿಬಿಟ್ಟು ಹಂಚು ಹುಲ್ಲು ತೆಂಗಿನ ಗರಿಯ ಅರರೆ ಮುಸುಡಿ ಮಾಡಿಕೊಂಡು ನಿಂತಿತ್ತು. ಆ ಹಟ್ಟಿಯಲ್ಲಿ ಯಜಮಾನಿ ಸಾಕವ್ವ ಮೂಗಿನ ತುದಿಯಲ್ಲಿ ಬೆಂಕಿ ಕೆಂಡ ಇಟ್ಟುಕೊಂಡು ಉರಿಯೂತ ಕೂತಿದ್ಲು. ಅವಳು ಕೂತಿದ್ರೂ ಸಪೋರ್ಟಿಗಾಗಿ ತನ್ನ ಚಕಳದ ಕೈಯನ್ನು ನೆಲಕ್ಕೆ ಚೆಲ್ಲಿದ್ದಳು. ಸಾಕವ್ವನ ಚರ್ಮಕ್ಕೂ ಮೂಳೆಗೂ ಹೊಂದಾಣಿಕೆ ತಪ್ಪಿದ್ದಾದ್ದರಿಂದ ಮೈಯ ಚರ್ಮಗಳು ಸ್ವತಂತ್ರವಾಗಿ ಅಲ್ಲಾಡುತ್ತಾ ತಮ್ಮಷ್ಟಕ್ಕೆ ತಾವಿದ್ದುವು. ಅವಳ ನಡುವಾಗಿದ್ದ ಆಸರೆಗೋಲು ತಬ್ಬಲಿಯಾಗಿ ಮುಂದೆ ಬಿದ್ದಿತ್ತು. ಆ ಕೋಲಿಗೆ ನೊಣಗಳು ಸಾಕವ್ವನನ್ನೂ ಕೇರು ಮಾಡದೆ ಗುಂಪು ಕಟ್ಟಿ ದಾಳಿ ಮಾಡುತ್ತಿದ್ದುವು. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ದೇವನೂರು ಮಹಾದೇವ ಅವರು ಮೊದಲನ ಪ್ಯಾರಾಗ್ರಾಫಲ್ಲೇ ಸಾಕವ್ವನ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಅದು ಪ್ರಾರಂಭ ಆಗುವುದು ಅವಳ ನಾಲ್ಕು ಕಂಬದ ತೊಟ್ಟಿ ಮನೆಯಿಂದ. ಆ ಮನೆಗೆ ಈ ಹಂಚು ಮಂಗಳೂರು ಹಂಚಿತ್ತಂತೆ, ಹುಲ್ಲಾಕಿದ್ರಂತೆ, ತೆಂಗಿನ ಗರಿಯನ್ನು ಕೂಡ ಒತ್ತಿಸಿದ್ರಂತೆ. ಹೀಗೆ ವಿವಿಧ ಬಗೆಯ ಮಾಡನ್ನು ಹೊಂದಿರತಕ್ಕಂಥ ಆ ಮನೆಯಲ್ಲಿ ಯಜಮಾನಿಯಾಗಿದ್ದಂಥವಳು ಸಾಕವ್ವ. ಅವಳಿಗೆ ಬಹಳ ಕೋಪ. ಅದನ್ನು ಅವ್ರು ಹೇಳ್ತಾರೆ, ಮೂಗಿನ ತುದೀಲಿ ಬೆಂಕಿ ಕೆಂಡ ಇಟ್ಕೊಂಡು ಉರಿಯೂತ ಕೂತಿದ್ಲು, ಕೋಪ ಮಾಡ್ಕೊಂಡು ಕೂತಿದ್ಲಂತೆ. ಅವಳು ಕೂತಿದ್ರೂ ಸಪೋರ್ಟಿಗಾಗಿ ತನ್ನ ಚಕಳದ ಕೈಯನ್ನು, ಅಂದರೆ ಬಹಳ ನಿತ್ರಾಣವಾಗಿದ್ದಾಳೆ, ಶಕ್ತಿ ಇಲ್ಲ, ವಯಸ್ಸಾಗೋಗ್ಬಿಟ್ಟಿದೆ, ಆ ಚರ್ಮಕ್ಕೂ ಆ ಮೈಗೂ ಕೂಡ ಹೊಂದಾಣಿಕೆ ತಪ್ಪೋಗ್ಬಿಟ್ಟಿದೆಯಂತೆ, ಅದು ಸ್ವತಂತ್ರವಾಗಿ ಅಲ್ಲಾಡ್ತಾ ಇದೆಯಂತೆ. ಅಷ್ಟು ವಯಸ್ಸಾಗಿದ್ದಂಥವಳಿಗೆ ಆಸರೆಯಾಗಿದ್ದಿದ್ದು ಯಾವುದಪ್ಪ ಅಂದರೆ ನಡು ಅಲ್ಲ, ಅವಳ ಕೋಲು. ಆ ಕೋಲು ಕೂಡ ಅವಳು ತಬ್ಬಲಿಯಾಗಿ ಮುಂದೆ ಬಿದ್ದಿತ್ತಂತೆ. ಆ ಕೋಲಿಗೆ ನೊಣಗಳು ಸಾಕವನನ್ನು ಕೇರ್ ಮಾಡದೆ ಮುದ್ಕೊಂಡಿದ್ವು ಅಂತ ಒಂದು ಚಿತ್ರಣವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಸಾಕವ್ವನ ಪರಿಚಯ ನಮಗಾಯಿತು. ಸಾಕವ್ವ ಹಣ್ಣು ಹಣ್ಣು ಮುದುಕಿಯಾಗಿದ್ದಾಳೆ, ಅವಳಿಗೆ ಕೋಪ ಜಾಸ್ತಿ ಇತ್ತು. ಎರಡನೇ ಪ್ಯಾರಾಗ್ರಾಫ್. ಮುಖ್ಯ ಅವಳ ಖಾಸ ಹುಂಜವೊಂದು ನಿನ್ನೆ ಚಂದಗಾಣವಾಗಿ ಹಟ್ಟಿ ಬಿಟ್ಟದ್ದು ಇಂದಾದರೂ ಬಾರದೆ ಚಕಿತಗೊಳಿಸಿತ್ತು. ಅದು ದೇವರಿಗೆ ಬಿಟ್ಟದ್ದಾದ್ದರಿಂದ ಅಂತ ಅಪಶಕುನಕ್ಕೆ ಎಡೆ ಇರಲಿಲ್ಲ. ರಾತ್ರಿಯೆಲ್ಲೋ ಕುಂತದೆ, ಈಗಲ್ದಿದ್ರೂ ಇನ್ನೊಂದು ಗಳಿಗೆಗೆ ಬತ್ತದೆ ಎಂಬ ಆಸೆ ನಿನ್ನೆ ತುಂಬ ಒಳ ಸುತ್ತಾಡಿತ್ತು. ಹಾಗೂ ತನ್ನ ಮನೆ ದೇವತೆ ತನ್ನ ದುಡ ಪರಕಿಸುತ್ತಿರಬಹುದು ಎನ್ನಿಸಿ ಆಗ ಸಾಕವ್ವನ ಹಠವೂ ಹೆಚ್ಚುತ್ತಿತ್ತು. ಕೈಲಾಗದ ಮುದುಕಿ ತಾನು ಬವಣೆ ಪಡುತ್ತಿದ್ದರೂ ತನ್ನ ಮಕ್ಕ ಮೊಮ್ಮಕ್ಕ ಸೊಸೇರು ಇದೇನಾ ಅಂದಿರೋದ ಕಂಡು ಅವಳ ದುಕ್ತಿ ಒಳಗಿಂದ ಉಕ್ಕಿ ಬರುತ್ತಿತ್ತು. ಸಾಕವ್ವ ಆ ರಾತ್ರಿಲಿ ಎಡವಿ ತೊಡವರಿಸಿ ಕೊಕ್ ಕೊಕ್ ಎಂದು ಬೀದಿ ಬೀದಿಯಲ್ಲಿ ಕರೆದು ಅತ್ತು ಊರೆಲ್ಲ ಮಲಗಿದ ಮೇಲೆ ಹಟ್ಟಿಗೆ ಬಂದು ಉಸ್ಸೋ ಎಂದು ಕಾಲು ನೀಟಿ ಕೂತ್ಕೊಂಡ್ಲು. ಯಾರು ಇದ್ಯಾಕ ಅನ್ಲಿಲ್ಲ. ಅವಳು ಈ ರೀತಿಯಾಗಿರಲು ನಿದ್ರಾದೇವಿ ಬೇಜಾರಲಿ ಬಂದು ಸಾಕವ್ವನ ಕಣ್ಣುಗಳ ಸವರಿ ಮಾಯವಾದಳು. ಅವಳು ಕೋಪ ಯಾಕೆ ಬಂದಿತ್ತು ಅನ್ನೋದಕ್ಕೆ ಇಲ್ಲಿ ಲೇಖಕರು ಕಾರಣ ಕೊಡ್ತಾರೆ. ಅವಳ ಒಂದು ಹುಂಜ ಅದು ಚಂದಗಾಣವಾಗ್ಬಿಡ್ತಂತೆ, ಅಂದರೆ ಇದ್ದಕ್ಕಿದ್ದಂಗೆ ಕಣ್ಮರೆ ಆಗ್ಬಿಡ್ತು. ಎಷ್ಟೊತ್ತಾದರೂ ಮನೆಗೆ ಬರಲಿಲ್ಲ. ಸಾಮಾನ್ಯವಾಗಿ ಕೋಳಿಗಳು ಎಲ್ಲೋ ಆಹಾರ ಹುಡ್ಕೊಂಡು ಹೋಗಿದ್ದವು, ರಾತ್ರಿ ಹೊತ್ತಾದರೂ ಬರ್ತದೆ. ಆದರೆ ರಾತ್ರಿ ಆದರೂ ಬರಲಿಲ್ಲ. ಅದು ದೇವರು ಬೇರೆ ಬಿಟ್ಟಿದ್ದಂಥದ್ದು. ಹಾಗಾಗಿ ಇವಾಗ ಬರ್ತದೆ, ಆವಾಗ ಬರುತ್ತೆ ಅಂಥೇಳಿ ಆ ಆ ಹುಂಜವನ್ನು ಕಾದಿದ್ದಾಳೆ, ಬರಲಿಲ್ಲ. ಆದರೂ ಕೂಡ ದೇವ್ರ ಬಗ್ಗೆ ಸಾಕವನಿಗೆ ಬಹಳ ನಂಬಿಕೆ. ನನ್ನ ದೇವತೆ ಆ ಮಂದೇವರು ನನ್ನ ದೃಢವನ್ನು, ಅಂದರೆ ನಾನು ಭಕ್ತಿಯಿಂದ ಇದ್ದೀನೋ ಇಲ್ವೋ ಅಂತ ಪರೀಕ್ಷೆ ಮಾಡ್ತಿದ್ದಾರೇನೋ ಅಂತ ಅವಳು ಕಾಯ್ತಾನೇ ಇದ್ದಾರೆ. ಇವಳು ಇಷ್ಟೆಲ್ಲ ಚಟ್ಪಡಿಸ್ತಾ ಇದ್ದರೂ ಕೂಡ ಮನೆಯಲ್ಲಿ ಮೊಮ್ಮಕ್ಕಳಾಗಲಿ ಸೊಸೆಯರಾಗಲಿ ಯಾಕಜ್ಜಿ ಏನಾಯಿತು ಅಂಥೇಳಿ ಇವಳ ಬಗ್ಗೆ ಯಾರೂ ಕೇಳಲಿಲ್ಲ. ಆ ತನ್ನ ಹುಂಜ ಕಳೆದೋಗಿರೋದ್ರ ಬಗ್ಗೆ ಯಾರಿಗೂ ಕೂಡ ಒಂದಷ್ಟು ಕಾಳಜಿ ಇಲ್ದಿದ್ದನ್ನು ನೋಡಿ ಇವಳಿಗೆ ಬಹಳ ಕೋಪ, ಒಳಗಡೆಯಿಂದ ದುಃಖ ಅದು ಬರ್ತಿತ್ತಂತೆ. ಪಾಪ ಸಾಕವ್ವ ರಾತ್ರಿಯಲ್ಲಿ ಇಡೀ ಊರೆಲ್ಲ ಓಡಾಡ್ಕೊಂಡು ಬಂದಿದ್ದಾಳೆ. ಕೊಕ್ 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 ಅಂತೇಳಿ ಆ ಕೋಳಿಯನ್ನು ಕರೆದಿದ್ದಾಳೆ. ಎಲ್ಲರೂ ಮಲಗದ ಮೇಲೂ ಕೂಡ ಇವಳು ಹುಡ್ಕೊಂಡು ಬಂದು ಕೊನೆಗೆ ತುಂಬ ಅವಳಿಗೆ ಸುಸ್ತಾಗಿ ಯಾರೂ ಕೂಡ ಅವಳು ಮಾತಾಡಿಸ್ದೇ ಇದ್ದಾಗ ಕಾಲನ್ನು ನೀಟ್ಕೊಂಡು ಕೂತ್ಕೊಂಡಿದ್ದಾಳೆ. ಇನ್ನೇನು ಮಾಡ್ತದೆ, ನಿದ್ರಾದೇವಿನೇ ಬಂದು ಅವಳ ಕಣ್ಣುಗಳ ಸವರಿ ಮಾಯವಾದ್ಲು ಅಂತಾರೆ. ಅಂದರೆ ಅವಳು ನಿದ್ದೆ ಹೋದ್ಲು ಅಂತ. ಸರಿ, ಬೆಳಿಗ್ಗೆ ಏನಾಯಿತು ಅನ್ನೋದನ್ನು ಮೂರೇ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ನೋಡಿ. ಊರು ಕಣ್ಬಿಡುವ ಮೊದಲು ಕಣ್ಣು ಬಿಟ್ಟ ಸಾಕವ್ವನ ಜೀವವು ಹುಂಜನ ಕಾಣಲು ಪತ್ರಗುಡ್ತು.
ಯಾವ ಮಾಯದಲ್ಲಾದರೂ ಹುಂಜನು ರಾತ್ರಿನೇ ಬಂದಿರಬಹುದಾ ಅನ್ನಿಸಿ ಕಣ್ಬೆಳಕು ಕಾಣುವವರೆಗೂ ಕಣ್ಣೋಡಿಸಿದಳು. ಕಾಣದೇ ಹಟ್ಟಿ ತುಂಬ ಬಾ ಬಾ ಕೋ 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 ಎನ್ನುತ್ತಾ ನಡೆದಾಡಿದಳು. ಹಟ್ಟಿಯ ಬಲಮೂಲೆ ನೆರಿಕೆಯಲ್ಲಿ ಮಲಗಿದ್ದ ಅವಳ ದೊಡ್ಡ ಮಗ ಕಾಳಣ್ಣನಿಗೆ ಅವರವ್ವನ ಕೊರಕೊರದಿಂದಾಗಿ ನಿದ್ದೆ ಮುರಿದು ತಡೆಯಲಾರದೆ, ಅವ್ವ ಹೊತ್ಮೂಡ್ಲಿ ಈಗ ಮಲಕ್ಕೋ ಅಂದನು. ಸಾಕವ್ವನ ಸುಮ್ಮನಿದ್ದ ನರವಾಗಿದ್ದ ನರಗಳೆಲ್ಲ ಎದ್ದು ನೆಗೆದಾಡ್ತೊಡಗಿದುವು. ಸಾಕವ್ವ, ಏನಂದೆ ಕಂದ, ಹೊತ್ಮೂಡ್ಲಿ ಅಂದ್ಯಾ? ಹೊತ್ಮೂಡಿ ಏಡು ಪಾರು ಬಂದ್ರೂ ನೀನು ಹೇಳ್ದ ಇದ್ದದಕ್ಕಲ್ವಾ ನನ್ನ ಹಟ್ಟಿ ಮೂರು ಪಾಲಾದ್ದು ಎಂದು ಮಾತು ಮುಗಿಸಿ ಹಣೆ ಚಚ್ಚಿಕೊಳ್ಳುವುದನ್ನು ಮುಂದುವರಿಸಿದಳು. ನೋಡಿ, ಈ ಮೂರನೇ ಪ್ಯಾರಾಗ್ರಾಫಲ್ಲಿ ಬೆಳಿಗ್ಗೆ ಪಾಪ ಮುಂಜಾನೆ ಆಗಿದೆ, ಸೂರ್ಯ ಹುಡ್ತಾ ಇದ್ದಾನೆ. ಆದರೂ ಇನ್ನು ಸ್ವಲ್ಪ ಇನ್ನು ಆ ಸೂರ್ಯ ಬರೋದಕ್ಕಿಂತ ಮುಂಚಿತವಾಗ್ಲೇ ಅವಳು ಎದ್ದಿದ್ದಾಳೆ. ರಾತ್ರಿ ಎಲ್ಲ ಹುಡುಕಿದ್ದಾಳೆ, ಎಲ್ಲೂ ಕಂಡಿಲ್ಲ. ಬಾ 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 ಅಂತೇಳಿ ಅವಳು ಇಡೀ ತನ್ನ ಮನೆ ಸುತ್ತಲೂ ಓಡಾಡ್ತಿದ್ದಾಳೆ. ಆಗ ಆ ಹಟ್ಟಿಯ ತನ್ನ ಮನೆಯ ಬಲಮೂಲೆ ನೆರಿಕೆಯಲ್ಲಿ ಪಕ್ಕದಲ್ಲಿ ಮಲಗಿದ್ನಂತೆ ದೊಡ್ಡ ಮಗ, ಅವನ ಹೆಸರು ಕಾಳಣ್ಣ ಅಂತ. ಆ ಕಾಳಣ್ಣನ ಕಾಳಣ್ಣನಿಗೆ ತನ್ನ ತಾಯಿ ಕೊರಕೊರ ಮಾಡ್ತಿರೋದು, ಅಂದರೆ ಅವಳು ಕೂಗ್ತಿರೋದು, ಆ ಹುಂಜವನ್ನು ಹುಡುಕ್ತಿರೋದು ಅವನಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ. ಕೋಪ ಬಂತು. ಆದರೆ ಒಂಥರ ಅವನಿಗೆ ಒಂದು ನಿದ್ದೆ ಕೆಡ್ತು. ಹಾಗಾಗಿ ಅವನು ಹೇಳ್ತಾನೆ, ಅವ್ವ ಹೊತ್ತು ಮೂಡ್ಲಿ ಈಗ ಮಲ್ಕೋ ಅಂದನು. ಆಗ ನಿನ್ನೆಲ್ಲ ಯಾರೂ ಮಾತಾಡ್ಸಿರ್ಲಿಲ್ಲ, ಅದು ಬೇರೆ ಕೋಪ ಬಂದಿತ್ತು. ಈಗ ನೋಡಿದ್ರೆ ದೊಡ್ಡ ಮಗ ಆ ರೀತಿ ಅವಳ ಹುಡುಕಾಟವನ್ನು ಅವನು ತಡೆ ಹಿಡಿದ್ನಲ್ಲ, ಕೋಪ ಬಂದ್ಬಿಡ್ತು. ಏನಂದೆ ಕಂದ, ಹೊತ್ತು ಮೂಡ್ಲಿ ಅಂದ್ಯಾ? ಹೊತ್ತು ಮೂಡಿ ಏಳು ಮಾರು ಬಂದ್ರೂ ನೀ ಹೇಳ್ದ ಇದ್ದದಕ್ಕಲ್ವಾ ನನ್ನ ಹಟ್ಟಿ ಮೂರು ಪಾಲದ್ದು ಅಂಥೇಳಿ, ಮೂರು ಪಾಲಾದದ್ದು ನಿನ್ನಿಂದಲೇ, ನಿನ್ನ ಸೋಂಬ ಸೋಂಬೇರಿತನದಿಂದಲೇ ಈ ಥರ ಆಯಿತು ಅಂಥೇಳಿ ಅವಳು ಕೋಪ ಮಾಡಿಕೊಂಡು ಹಣೆ ಚಚ್ಕೊಳ್ಳದಂತೆ. ಇಷ್ಟಾದ ಮೇಲೆ ಏನಾಯಿತು? ಇನ್ನು ಮಾತನಾಡಿದರೆ ಮಾತು ಬೆಳೀತದೆ ಅಂದುಕೊಂಡು ಕಾಳಣ್ಣನ ದಿಕ್ಕಿನಿಂದ ಮಾತು ಏಳಲಿಲ್ಲ. ಅವನು ಮಲಗಿದಂತೆ ಮಾಡಿದನು. ಅವ್ವ ಅಣ್ಣಂದಿರ ಮಾತಿಗೆ ಕಿರುಮನೆಯ ಎರಡನೇ ಮಗ ಸಣ್ಣಯ್ಯನು ಕಣ್ಣಿಟ್ಟು ಪಿಡ್ ಹೆಡ್ತಿ ಪಿಸುಗುಟ್ಲು ಕಣ್ಮುಚ್ಚಿದನು. ಸಣ್ಣಯ್ಯನ ಮೂರು ಮಕ್ಕಳು ಒಂದರ ಕಾಲು ಒಂದರ ಮೇಲಾಕಿ ಬಿದ್ದಿದ್ವು. ಅವುಗಳ ಹೊದ್ದಿದ್ದ ಹೊಸ ದುಪ್ಟಿ ಮೂವನ್ನೂ ಹೊದ್ದುಕೊಳ್ಳಲು ತನ್ನ ಶಕ್ತಾನುಸಾರ ಯತ್ನಿಸುತ್ತಿತ್ತು. ಇನ್ನೊಂದು ಕೈಗೂಸು ಅವ್ವ ಚೆಲುವಮ್ಮನ ಎದೆ ಹೊಟ್ಟೆಗಂಟಿ ಬೆಚ್ಚಿಗಿತ್ತು. ಇಲ್ಲಿ ಲೇಖಕರು ಸಾಕವ್ವನ ಎರಡನೇ ಮಗನನ್ನು ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಅವನು ಕಾಳಣ್ಣ ಮಾತಾಡಲಿಲ್ಲ, ಮಲಿಕೊಂಬಿಟ್ಟ ಅವನು ಸುಮ್ಮನೆ ಆದ. ಆವಾಗ ಅವ್ವ ಅಣ್ಣ ದೊಡ್ಡಣ್ಣ ಕಾಳಣ್ಣ ಇಬ್ಬರು ಮಾತಾಡ್ತಿರೋದು ಕೇಳಿಸ್ಕೊಂಡಂಥವನು ಕಿರುಮನೆಯ ಅಲ್ಲಿ ಮಲಗಿದ್ದಂಥ ಎರಡನೇ ಮಗ ಸಣ್ಣಯ್ಯ ಕಣ್ಣು ಬಿಟ್ಬಿಟ್ಟು ನೋಡದಂತೆ ಮಾತಾಡಬೇಕು. ಆದರೆ ಹೆಂಡತಿ ಏನು ಮಾಡಿದ್ಲು, ಪಿಸುಗುಟ್ಟಿದ್ಲಂತೆ, ಬೇಡ ಸುಮ್ಮನೆ ರೀ ಮಲ್ಕೊಳ್ಳಿ ಅಂತ.
ಅದಕ್ಕೆ ಸಣ್ಣಯ್ಯ ಸುಮ್ಮನಾದ. ಸಣ್ಣಯ್ಯನ ಮೂರು ಮಕ್ಕಳು ಒಂದರ ಕಾಲು ಇನ್ನೊಂದರ ಮೇಲಾಕಿ ಬಿದ್ದಿದ್ವು. ಅವುಗಳು ಹೊದ್ದಿದ್ದು ಹೊಸ ದುಪ್ಟಿ ಮೂವರನ್ನೂ ಹೊದ್ಕೊಳ್ಳೋದಕ್ಕೆ ಒಂದೇ ದುಪ್ಟಿನಲ್ಲಿ ಮೂರು ಜನ ಮಲ್ಕೊಂಡಿದ್ರಂತೆ, ಹೊದ್ಕೊಂಡಿದ್ದಾರೆ. ಅದು ಪಾಪ ಅವನು ಆ ಕಡೆ ಒಬ್ಬನ ಎಳ್ಕೊತಾನೆ, ಈ ಕಡೆ ಒಬ್ಬನ ಎಳ್ಕೊತಾನೆ. ಹಾಗೆ ಆ ಮೂರು ಜನ ಮಕ್ಕಳು ಮಲಗಿರ್ಬೇಕಾದ್ರೆ ಇನ್ನೊಂದು ಕೈಗೂಸು, ಅಂದರೆ ಒಟ್ಟು ಸಣ್ಣಯ್ಯನಿಗೆ ನಾಲ್ಕು ಜನ ಮಕ್ಕಳಾದರು. ಅವರ ಆ ಚಲುವಮ್ಮ, ಅಂದರೆ ಸಣ್ಣಯ್ಯನ ಹೆಂಡತಿ ಹೆಸರು ಚಲುವಮ್ಮನ ಎದೆಗೆ ಹೊಟ್ಟೆಗೆ ಅಂಟುಕೊಂಡು ಮಲಗಿತ್ತಂತೆ. ಈಗ ಬೆಚ್ಚಗೆ ಮಲಗಿತ್ತು. ಅಂದರೆ ಏನಾಯಿತು, ಇಲ್ಲಿ ನಮಗೆ ಸಾಕವ್ವ, ಅವನ ದೊಡ್ಡ ಮಗ ಕಾಳಣ್ಣ, ಅವನ ಎರಡನೇ ಅವಳ ಎರಡನೇ ಮಗ ಸಣ್ಣಯ್ಯ, ಆ ಸಣ್ಣಯ್ಯನ ಹೆಂಡತಿ ಚೆಲುವಮ್ಮ ಮತ್ತು ಅವರಿಗಿದ್ದಂಥ ನಾಲ್ಕು ಜನರ ಮಕ್ಕಳ ಪರಿಚಯವನ್ನು ನಮಗೆ ಲೇಖಕರು ಇಲ್ಲಿ ಮಾಡಿಕೊಟ್ರು. ಮುಂದೆ ಏನಾಯಿತು ನೋಡೋಣ. ಇತ್ತ ನಡುಮನೆಯಲ್ಲಿ ಸಾಕವ್ವನ ದೊಡ್ಡ ಮಗಳು ಗೌರಮ್ಮನ ರೋಗಿಷ್ಠ ಮಗ ಗೋಡೆಗಂಟುಕೊಂಡು ಬಿಳಿ ದುಪ್ಪಟಿ ಹಾಕ್ಕೊಂಡು ಅದೇ ದುಪ್ಪಟಿಯ ಹೊದ್ಕೊಂಡು ಮಲಗಿತ್ತು. ಅದರ ಪಕ್ಕವೇ ಅದರವ್ವ ಗೌರಮ್ಮ ಅವಳುದ್ದದ ಅವಳಗಲದ ಚಾಪೆಯಲ್ಲಿ ಒಂದು ಹಳೆಯ ಸೀರೆ ಹೊದ್ದು ಒಂದು ಕೈಯ ಮಗನ ಮೇಲಾಕಿ ಮಲಗಿದ್ಲು. ಅಲ್ಲೇ ಇನ್ನೊಂದು ಮೂಲೆಯಲ್ಲಿ ಹಾಸಿದ್ದ ಹಳೇ ಮಂದಲಿಗೆ ಮೇಲೆ ಗೌರಮ್ಮನ ತಂಗಿ ಪುಟ್ಟಗೌರಿ, ಅವಳ ಗಂಟಿ ಗೌರಮ್ಮನ ಕಿರಿ ಮಗ ಮೂರನೇ ಕ್ಲಾಸಿನ ಶಿವು ಇಬ್ಬರೂ ಒಂದು ದುಪ್ಟಿ ಹೊದ್ದು ಮಲಗಿದ್ರು. ಇಲ್ಲಿ ಇನ್ನೊಂದು ಆ ಮನೆಯಲ್ಲಿದ್ದಂಥ ವಾಸ ಮಾಡ್ತಿದ್ದಂಥ ಇನ್ನಿಬ್ಬರ ಪರಿಚಯವನ್ನು ಮೂರು ಜನ ಮತ್ತು ನಾಲ್ಕು ಜನ ಪರಿಚಯ ಮಾಡಿಕೊಡ್ತಾರೆ. ಅಂದರೆ ಆರು ಮಗಳು ಪರಿಚಯ ಮೊದಲು. ಆ ನಡುಮನೆಯಲ್ಲಿ ಸಾಕವ್ವನ ದೊಡ್ಡ ಮಗಳು, ಅವಳ ಹೆಸರು ಗೌರಮ್ಮ ಅಂತ. ಆ ಗೌರಮ್ಮನಿಗೆ ಒಬ್ಬ ರೋಗಿಷ್ಠ ಮಗ ಇದ್ದಂತೆ. ಅವನು ರೋಗಿಷ್ಠ ಅಂದರೆ ಯಾವಾಗಲೂ ಕಾಯಿಲೆ ಅವನಿಗೆ, ಮಲ್ಕೊಂಡಿದ್ದಂತೆ ಅವನು ಬಿಳಿ ದುಪ್ಪಟಿ ಒದ್ಕೊಂಡಿದ್ದಂತೆ. ಅದರ ಪಕ್ಕದಲ್ಲೇ ಗೌರಮ್ಮ, ಅವಳು ಎಷ್ಟುದ್ದ ಇದ್ಲು ಅಷ್ಟೇ ಅದು ಚಾಪೆ ಮತ್ತು ಒಂದು ಹಳೆಯ ಸೀರೆ ಒದ್ಕೊಂಡು ಅವಳು ಮಲಗಿದ್ದಾಳೆ. ಆ ಕಡೆ ಇನ್ನೊಂದು ಮೂಲೆಯಲ್ಲಿ ಗೌರಮ್ಮನ ತಂಗಿ ಪುಟ್ಟಗೌರಿ, ಅವಳು ಮತ್ತು ಗೌರಮ್ಮನ ಎರಡನೇ ಮಗನಾಗಿರ್ತಕ್ಕಂಥ ಶಿವು ಇಬ್ಬರೂ ಕೂಡ ಹೊದ್ಕೊಂಡು ಮಲ್ಕೊಂಡಿದ್ದಾರೆ. ಅಂದರೆ ನಮ್ಗೆ ಇಲ್ಲೇನಾಯಿತು, ಒಂದು ಕಡೆ ಸಣ್ಣಯ್ಯನಿಗೆ ನಾಲ್ಕು ಜನ ಮಕ್ಕಳು, ಅವರಿಬ್ಬರು ಆರು ಜನ ಆಯಿತು. ಕಾಳಣ್ಣ, ಕಾಳಣ್ಣ ಹೆಂಡತಿ ಅವರಿಬ್ಬರು ಆರು ಜನ ಆಯಿತು. ಈ ಕಡೆ ಗೌರಮ್ಮ, ಗೌರಮ್ಮನ ಮತ್ತು ತಂಗಿ ಪುಟ್ಟಗೌರಿ, ಗೌರಮ್ಮನಿಗಿಬ್ಬರು ಮಕ್ಕಳು. ಹೀಗೆ ಆ ಕುಟುಂಬದಲ್ಲಿ ಹೆಚ್ಚು ಕಮ್ಮಿ ಈಗಲ್ಲಿ ಹತ್ತು ಜನ ವಾಸ ಮಾಡ್ತಾರೆ ಸಾಕವನ್ನು ಬಿಟ್ಟು. ಮತ್ತೆ ಇನ್ ಇನ್ಯಾರ್ಯಾರಿದ್ದಾರೆ ಅಂತ ನೋಡ್ತಾ ಹೋಗೋಣ. ಶಿವನ ಅವ್ವ ಗೌರಮ್ಮನ ಗಂಡನು ಊರೂರೂ ಅಳೆಯಲಾರಂಭಿಸಿದ ಲಾಗಾಯಿತು. ಅವಳು ತನ್ನ ತೌರಿಗೆ ಬಂದು ನೆಲೆಗೊಂಡಿದ್ದಳು. ಅವಳ ಗಂಡನು ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಬಂದು ಮುಖ ತೋರಿಸಿ ಪುಡಿಗಾಸ ಕೊಟ್ಟು ಮಾಯವಾಗ್ತಿದ್ದನು. ಇಲ್ಲಿ ಗೌರಮ್ಮ ಕೂಲಿ ನಾಲಿಗೆ ಹದ್ದಿನಂತೆ ಕಾಯ್ತು ಸಿಕ್ಕಿದ್ದು ತಂದು ತನ್ನ ಇರೋ ಎರಡು ಹೈಕಳ ಹೊಟ್ಟೆಗಾಗ್ತಾ ಬಡಬಾಳ ಪಡುತ್ತಿದ್ದಳು.
ತಂಗಿ ಪುಟ್ಟಗೌರಿ ಕಿರಿಯವಳು, ಮದುವೆಗೆ ಬಂದು ಅಣಿಯಾಗಿ ನಿಂತಿದ್ದಳು. ಅವಳ ಕೈಗೆ ಬಂದ ಕೂಲಿ ಅವಳು ಅವಳವ್ವನ ಬಾಯಿಗಾಗ್ತಿತ್ತು. ಕೂಲಿ ಸಿಗದೆ ಅವಳು ಕೈಚಲ್ಲಿ ಕೂಂತಲ್ಲಿ ಶಿವನ ಹರಿದ ಅಂಗಿ ಚಡ್ಡಿ ಬ್ಯಾಗು ಹೊಲಿಯೋದು, ಆ ಬಟ್ಟವ ಮಡಸಿ ತಲೆಗಿಟ್ಟು ಇಸ್ತ್ರಿ ಮಾಡೋದು ಮಾಡ್ತಿದ್ಲು. ದಿನಾಲೂ ಶಿವನ ಮುಖ ತೊಳೆದು ಕರಾಪು ಬಾಚಿ ಕೂದಲಿಗೆ ಕುಪ್ಪೆ ಕೂರಿಸಿ ಹಣೆಗೆ ಕಪ್ಪಿಟ್ಟು ಇಸ್ಕೂಲಿಗೆ ರೆಡಿ ಮಾಡ್ತಿದ್ದಳು. ನೋಡಿ, ಆ ಬಡತನ ಯಾಕೆ ಬಂತು ಅನ್ನೋದಕ್ಕೆ ಇಲ್ಲಿ ಲೇಖಕರು ಹೇಳ್ತಾರೆ, ಶಿವನ ಅವ್ವ ಗೌರಮ್ಮ ಗಂಡ ಅವನು ಒಂದು ಕಡೆ ಇರ್ತಿರ್ಲಿಲ್ಲಂತೆ. ಅವನು ಎಲ್ಲಿ ಸಿಕ್ಕರಲ್ಲಿ ಹೊರ್ಟೋಗ್ತಿದ್ದ. ಅವನು ಊರಲ್ಲಿ ಈ ಊರು ಆ ಊರು ಮತ್ತೊಂದು ಊರು ಅಂತೇಳಿ ಹೋಗ್ತಿದ್ಲು. ಹಾಗಾಗಿ ಪಾಪ ಗೌರಮ್ಮ ತಂದು ತವರು ಮನೆಯಲ್ಲಿ ಬಂದು ನಿಂತ್ಕೊಂಬಿಟ್ಟಿದ್ದಾಳೆ. ಅವಳ ಗಂಡ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದು ಸರಿ ಬರ್ತಿದ್ನಂತೆ. ಬಂದವನು ಎಷ್ಟೋ ತಂದು ದುಡ್ದಿದ್ರಲ್ಲಿ ಪುಡುಗಾಸು, ದೊಡ್ಡ ಮೊತ್ತ ಏನಲ್ಲ, ಸಣ್ಣದಾಗಿರ್ತಕ್ಕ ತಂದು ಕೊಟ್ಟು ಹೋಗ್ತಿದ್ದ. ಹಾಗಾಗಿ ಇಲ್ಲಿ ಏನಪ್ಪ ಗೌರಮ್ಮನ ಪರಿಸ್ಥಿತಿ ಏನಪ್ಪ ಅಂದರೆ, ಕೂಲಿ ನಾಲಿ ಮಾಡಿಕೊಂಡೇ ತನ್ನ ಇಬ್ಬರು ಮಕ್ಕಳನ್ನು ಸಾಕ್ಕೋಬೇಕು. ಜೊತೆಗೆ ತಂಗಿ ದುಡಿದಿದ್ದು ತಾಯಿ ಮತ್ತು ತಂಗಿಗಾಗ್ತಿತ್ತು. ಒಂದು ವೇಳೆ ಅವರಿಬ್ಬರಿಗೂ ಕೂಡ ಕೂಲಿ ಸಿಗಲಿಲ್ಲ ಅಂದರೆ ಆ ಪುಟ್ಟಗೌರಿ ಏನು ಮಾಡ್ತಿದ್ಲು, ಸ್ಕೂಲ್ಗೆ ಹೋಗ್ತಿದ್ನಲ್ಲ ಶಿವು, ಆ ಶಿವನ ಆ ಚಡ್ಡಿಯನ್ನು ಅವನ ನಿಕ್ಕರನ್ನು ಹೊಲ್ಕೊಂಡು ಅವನ ಬಟ್ಟೆಯನ್ನು ಮಡಿಸ್ಬಿಟ್ಟು ತಲೆದಿಂಬಿ ಕೆಳಗಡೆ ಇಟ್ಕೊಂಡು ಅದನ್ನೇ ಇಸ್ತ್ರಿ ಮಾಡಿ ಹೀಗೆ ಅವನನ್ನು ನೋಡ್ಕೊತಿದ್ಲು. ಕ್ರಾಪ್ ಬಾಚೋದು, ಕುಪ್ಪೆ ಕೂಡಿಸೋದು ಆಗಿನ ಕಾಲದಲ್ಲಿ ಅದೇ ಥರ ಇತ್ತಲ್ಲ, ಹೇಗೆ ಅವರು ಹೇರ್ ಸ್ಟೈಲ್ ಮಾಡ್ತಿದ್ರು ಅನ್ನೋದನ್ನು ಇಲ್ಲಿ ಕವಿ ಇಲ್ಲಿ ಲೇಖಕರು ಹೇಳ್ತಾರೆ. ಪಾಪ ಹಣೆಗೆ ಕಪ್ಪಿಟ್ಟು ಸ್ಕೂಲಿಗೆ ಕಳಿಸ್ತಿದ್ರಂತೆ. ಇನ್ನು ಇಷ್ಟಾದ ಮೇಲೆ ಇನ್ಯಾರ್ಯಾರಿದ್ರು, ಸಾಕವನಿಗೆ ಇನ್ನೊಬ್ಬ ಮಗ ಇದ್ದ, ಅವನ ಪರಿಚಯವನ್ನು ಮಾಡಿಕೊಡ್ತಾರೆ ನೋಡಿ. ಇನ್ನು ಉಳಿದವರು ಗುರುಸಿದ್ದು, ಸಾಕವನ ಕಿರಿ ಮಗ, ಅವನ ಪಾಲಿಗೇ ನಡುಮನೆ ಸೇರಿದುದು. ಅವನು ಮನೇ ನೆಂಟನಂತಿದ್ದು ಮಾರಿಗುಡಿನ ತನ್ನ ವಾಸಸ್ಥಾನವನ್ನಾಗಿ ಮಾಡಿಕೊಂಡಿದ್ದನು. ಊರೂರು ಸುತ್ತುತ್ತಾ ಹಾಲಿ ಗಾರೆ ಕೆಲಸ ಮಾಡ್ತಿದ್ದನು. ರೇಷ್ಮೆ ಗೂಡಿನ ವ್ಯಾಪಾರ ಮಾಡಿ ಚಿಲ್ಲರೆ ಅಂಗಡಿ ಇಟ್ಟು ದನದ ದಲ್ಲಾಳಿಯಾಗಿ ಈಗ ಗಾರೆ ಕೆಲಸದಲ್ಲಿ ನಿಂತಿದ್ದನು. ಕೈಲಿ ಕಾಸಿದ್ದಾಗ ಅವನ ಎಲೆ ಅಡಿಕೆಗೂ ಕೊಡುತ್ತಿದ್ದನು. ಏಡು ಬೇಳೆ ಪೈರಿನಿಂದಲೂ ಅವನಿಗೆ ಗುಂಪು ನಾಟಕ ಅನ್ನೋವು ತಲೆಗಂಟಿ ಈಗ ದಾನಸೂರ ಕರ್ಣದಲ್ಲಿ ಕರ್ಣನ ಮಗನ ಪಾರ್ಟು ಮಾಡುತ್ತಿದ್ದನು. ಅವನು ಮಾಮೂಲಿಯಾಗಿ ಮಾರಿಗುಡಿಯಲ್ಲಿ ಮಲಗುತ್ತಿದ್ದನು. ಈ ಮನೆ ಪರಿಚಯವನ್ನು ಮಾಡ್ತಾ ಕಿರಿಮಗ ಎಲ್ಲಿದ್ದ ಅಂದರೆ ಅವನಿಗೆ ನಡುಮನೆ ಸೇರಿದ್ದಂತೆ. ಅವನ ಹೆಸರೇನಪ್ಪ ಅಂದರೆ ಗುರುಸಿದ್ದು. ಸಾಕವನು ಕಿರಿಮಗ ಅವನು. ಅವನ ಪಾಲಿಗೆ ನಡುಮನೆಯಲ್ಲಿ ವಾಸ ಮಾಡ್ತಿದ್ದದ್ದು ಇದ್ರಾದ್ರೂ ಕೂಡ ಅವನು ಹೆಚ್ಚಾಗಿ ಎಲ್ಲಪ್ಪ ಇರ್ತಿದ್ದ ಅಂದರೆ ಮಾರಿಗುಡಿಲೆ. ಏಕೆಂದರೆ ಅವನು ಯಾವತ್ತೂ ಒಂದು ಕೆಲಸ ಮಾಡಿದವನಲ್ಲ. ಈಗ ಪ್ರಸ್ತುತ ಗಾರೆ ಕೆಲಸ ಮಾಡ್ತಿದ್ದ. ಆದರೆ ಹಿಂದೆ ಏನು ಮಾಡಿದ್ನಪ್ಪ ಅಂದರೆ ರೇಷ್ಮೆ ಗೂಡಿನ ವ್ಯಾಪಾರ ಮಾಡಿದ್ನಂತೆ, ಚಿಲ್ಲರೆ ಅಂಗಡಿ ವ್ಯಾಪಾರ ಮಾಡಿದ್ನಂತೆ, ದನದ ದಲ್ಲಾಳಿಯಾಗಿದ್ದಂತೆ.
ಹೀಗೆ ಏನೇನೋ ಕೆಲಸ ಮಾಡಿ ಅಂತೂ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊತಿದ್ದ. ಅವನಿಗೆ ನಾಟಕ ಮಾಡೋದ್ರಲ್ಲಿ ತುಂಬ ಆಸಕ್ತಿ. ಅವನು ಅವನು ಯಾವತ್ತೂ ಕೂಡ ಗುಂಪು ಗುಂಪಾಗಿ ನಾಟಕ ಜೊತೆಗೆ ಇರ್ತಿದ್ದಂತೆ. ಈಗ ಯಾವ್ದು ಪಾತ್ರ ಮಾಡ್ತಿದ್ದ ಅಂದರೆ ದಾನಶೂರ ಕರ್ಣದಲ್ಲಿ ಕರ್ಣನ ಮಗನ ಪಾತ್ರ ಮಾಡ್ತಿದ್ದಂತೆ. ಅಂದರೆ ತುಂಬ ದೊಡ್ಡ ಪಾತ್ರ ಏನಲ್ಲ, ಆದರೂ ಕೂಡ ಅವನಿಗೆ ನಾಟಕ ಮಾಡೋದ್ರೊಳಗೆ ಅವನಿಗೆ ಆಸಕ್ತಿ ಇತ್ತು. ಹೀಗೆ ಲೇಖಕರು ಸಾಕವ್ವನ ಕುಟುಂಬವನ್ನು ಪರಿಚಯ ಮಾಡಿಕೊಟ್ರು. ಯಾರ್ಯಾರಿದ್ದಾರೆ? ಕಾಳಣ್ಣ, ಸಣ್ಣಯ್ಯ, ಸಣ್ಣಯ್ಯನ ಹೆಂಡತಿ ಚೆಲುವಮ್ಮ, ಮತ್ತು ಅವನ ಸಾಕವ್ವನ ಎರಡನೇ ಮೂರನೇ ಮಗನಾಗಿರ್ತಕ್ಕಂಥ ಗುರುಸಿದ್ದು, ಸಾಕವ್ವನ ಇಬ್ಬರು ಹೆಣ್ಣುಮಕ್ಕಳು ಗೌರಮ್ಮ ಮತ್ತು ಪುಟ್ಟಗೌರಿ. ಆ ಗೌರಮ್ಮನಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬನು ರೋಗಿಷ್ಠನಾಗಿದ್ದಂಥವನು, ಇನ್ನೊಬ್ಬನು ಮೂರನೇ ಕ್ಲಾಸ್ ಓದ್ತಿದ್ದಂಥ ಶಿವು. ಇಷ್ಟು ಜನರ ಪರಿಚಯವನ್ನು ಮಾಡಿಕೊಟ್ಟಾದ ಮೇಲೆ ಆ ಕೋಳಿ ಹುಂಜದ ಕತೆ ಬಗ್ಗೆ ಮತ್ತೆ ತಿರುಗ್ಕೊಳ್ತಾ ನೋಡಿ ಏನಾಯಿತು ಅಂತ. ಬೆಳಕು ಕತ್ತಲೆಗೆ ಬೆರೆತುಕೊಳ್ಳುತ್ತಿದ್ದಾಗ ಹೊರಬಂದು ಸಾಕವ್ವ ತನ್ನ ಹುಂಜ ನಿಲ್ತಿದ್ದ ಕೂರ್ತಿದ್ದ ಜಾಗವ ಕಣ್ತುಂಬಿ ನೋಡಿದಳು. ಅಂಥದ್ದೇನೂ ಕಾಣದೆ ಅವಳು ಹೀಗೆ ನಾಲ್ಕಾರು ಸಲ ಎಟತಾಕುತ್ತಿರಲು ಬೆಳಕಾಯಿತು. ಒಳಗಿರೋ ಕೋಳಿಗಳಾರೂ ತನ್ನ ಹುಂಜನ ಕರೆತರಬಹುದೆಂದು ಪಂಜರವ ಎತ್ತಲು ಎದ್ದು ಬದ್ದ ಕೋಳಿಗಳು ಎಂದಿನಂತೆ ಉತ್ಸಾಹದಿಂದಲೇ ಹಾರುತ್ತಾ ಹೊರಹೋದವು. ಯಾವುದರ ಮುಖದಲ್ಲೂ ದುಃಖ ದುಗುಡ ಕಾಣದೆ ಸಾಕವನಿಗೆ ಎತ್ತಿ ಕುಕ್ಕಿದಂತಾಯಿತು. ಅಯ್ಯೋ ಪಾಪಿ ನನ್ನ ಮಕ್ಕಳ ಎಂದು ಹತ್ತಾರು ಸಲ ಅಂದುಕೊಂಡಳು. ಈ ಕಾದಂಬರಿಯ ವಿಶೇಷತೆಯೇ ಇಲ್ಲಿರ್ತಕ್ಕಂಥದ್ದು ನೋಡಿ. ಅವಳಿಗೆ ತನ್ನ ಹುಂಜವನ್ನು ಹುಡುಕೋದು, ಬಡತನದಲ್ಲೇ ಬೇಗೆಯಲ್ಲೇ ಬೆಂದಿರ್ತಕ್ಕಂಥವಳಿಗೆ ಒಂದು ಹುಂಜ ಕೂಡ ಅಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಪಾಪ ಅವಳು ಬರ್ತಾಳೆ, ತನ್ನ ಹುಂಜ ನಿಲ್ತಿದ್ದಂಥ ಜಾಗ ನೋಡ್ತಾಳೆ, ಎಲ್ಲೂ ಕಾಣೋದಿಲ್ಲ. ಆ ಕಡೆ ಹೋಗ್ತಾಳೆ, ಈ ಕಡೆ ಹೋಗ್ತಾಳೆ, ಪರದಾಡ್ತಾ ಇದ್ದಾಳೆ. ಕೊನೆಗೆ ಅವಳಿಗೆ ಅನಿಸ್ತು, ಈ ಹೆಣ್ಣು ಕೋಳಿಗಳು ಹುಂಜಾನ ಏನಾದರೂ ಕರ್ಕೊಂಬರ್ಬೋದೇನೋ ಗಂಡು ಕೋಳಿಯನ್ನು ಅಂದ್ಕೊಂಡು ಅವಳು ಆ ಬುಟ್ಟಿಯನ್ನು ತೆಗಿತಾಳೆ. ಎಲ್ಲ ಕೋಳಿಗಳನ್ನೆಲ್ಲ ಒಂದು ಕಡೆ ಗುಡ್ಡಾಕಿದ್ರು, ಆ ಪಂಜರವನ್ನು ಎತ್ತುತ್ತಾರಂತೆ. ಕೋಳಿಗಳು ಇದ್ದು ಬದ್ದವೆಲ್ಲ ಹೊರಗಡೆ ಹಾರಾಡ್ಕೊಂಡು ಹೋಗ್ಬಿಟ್ರು ಕೂಡ ತನ್ನ ತಮ್ಮ ಜೊತೆಯಲ್ಲಿದ್ದಂಥ ಹುಂಜ ಹೋಗಿದೆ ಅನ್ನುವುದರ ಬಗ್ಗೆ ಯಾವ ಕೋಳಿ ಮರಿಗೂ ಕೂಡ ಅದರ ಆಸಕ್ತಿನೇ ಇರಲಿಲ್ಲವಂತೆ. ಅದು ನೋಡಿದವಳು ಅಯ್ಯಯ್ಯೋ ಎಂಥ ಪಾಪಿ ನನ್ನ ಮಕ್ಕಳು ಅಂತೇಳಿ ತನಗೆ ತಾನೇ ಬೈಕೊತಾಳೆ. ಅಂದರೆ ಆ ಸಾಕವ್ವನ ಆ ಒಂದು ಹುಂಜಿನ ಬಗ್ಗೆ ಇರ್ತಕ್ಕಂಥ ಪ್ರೀತಿಯನ್ನು ಈ ಪ್ಯಾರಾಗ್ರಾಫಲ್ಲಿ ತುಂಬ ಸೊಗಸಾಗಿ ಲೇಖಕರು ಹೇಳ್ತಾರೆ. ಮುಂದೆ ಏನಾಯಿತು ನೋಡೋಣ. ಆಗಲೇ ಎದ್ದು ಎರಡನೇ ಮಗ ತೊಟ್ಟಿಲಿ ಹಲ್ಲುಜ್ಜುತ್ತಿದ್ದನು ಸಣ್ಣಯ್ಯ. ಅವ್ವ ಆ ಕಡೆ ಬಂದರೆ ಈ ಕಡೆಗೆ ಮುಖ ತಿರುಗುತ್ತಾ, ಅವ್ವ ಈ ಕಡೆ ಬಂದರೆ ಆ ಕಡೆಗೆ ಮುಖ ತಿರುಗುತ್ತಾ ಯಾವ ಪಟ್ಟಿಗೂ ಸಿಗದೆ ತಾನು ತನ್ನ ಕೆಲಸ ಅನ್ನುವಂತಿದ್ದನು. ಸಾಕವ್ವ ಒಂದು ಸಲ ತೊಟ್ಟಿಗೆ ಕ್ಯಾಕರಿಸಿ ಉಗಿದು ಹೊರಬಂದು ಅಂಗಳದಲ್ಲಿ ನಿಂತಳು.
ನೋಡಿ, ಇನ್ನೊಂದು ಚಿತ್ರಣ ಇಲ್ಲಿ. ಸಾಕವ್ವ ಹುಡುಕ್ತಿದ್ದಾಳೆ, ಕೋಳಿ ಸಿಗ್ತಿಲ್ಲ ಅಂತ. ಆದರೆ ಸಣ್ಣ ಎದ್ನ ಎದ್ದಿದ್ದ ಅವನು ಎದ್ದವನೇನು ಮಾಡ್ತಾನೆ, ತಾಯಿ ಈ ಕಡೆ ಮುಖ ನೋಡ್ತಾಳೇನೋ ಅಂತ ಆ ಕಡೆ ತಿರ್ಸ್ಕೊತಾನೆ, ಅವಳು ಆ ಕಡೆ ಬಂದರೆ ಈ ಕಡೆ ಮುಖ ತಿರ್ಸ್ಕೊತಾನೆ. ಇದು ನೋಡುತ್ತಂತ ಸಾಕವನಿಗೆ ಕೋಪ ಬಂತು. ಅವಳು ಕ್ಯಾಕರಿಸಿ ಉಗಿದಿದ್ದು ತನ್ನ ಮಗನಿಗೆ ಎನ್ನುವಂತೆಯೇ ಅವಳು ಅಂಗಳದಲ್ಲಿ ಉಗುಳಿದು ಬಂದು ನಿಂತ್ಕೊಂತಾಳಂತೆ. ಅಂಗಳದಲ್ಲಿ ನಿಂತಂಥ ಸಾಕವನ್ನ ಕಣ್ಮುಂದೆ ಅವಳ ಹುಂಜನ ಅಂದ ಚಂದವು ಓಡಾಡ್ತು. ಯಾರೋ ಪಾಪಗೇಡಿಗಳು ದೇವರು ದಿಂಡರ ಲೆಕ್ಕಿಸದೆ ತನ್ನ ಹುಂಜನ ಮುರಿದಿರಬೇಕೆಂದು ಅನಿಸುತ್ತಾ ಅದು ಹೊತ್ತೇರಿದಂತೆ ದುಡವಾಗತೊಡಗಿತು. ಸಾಕವ್ವ ತನಗಾಗದವರು ಯಾರ್ಯಾರೆಂದು ಒಂದೊಂದಾಗಿ ನೆಪ್ಪಿಡಿಯತೊಡಗಿದಳು. ಅವಳು ಸೌತಿ ಕೆಂಪಮ್ಮ ಮೂಡಿ ನಿಂತಳು. ಸಾಕವ್ವನ ಗಂಡನನ್ನು ತನ್ನ ಕಿರುಬೆರಳಿನಲ್ಲಿ ಕುಣಿಸಿ ಕುಣಿಸಿ ಮುಪ್ಪಾಗಿದ್ದ ಕೆಂಪಮ್ಮನ ತಿಪ್ಪೇ ದಿಕ್ಕಿಗೆ ಸಾಕವ್ವ ಹಿಂದೆ ಕೆಳೆಯುತ್ತಿದ್ದ ಕಾಲೆಳೆದುಕೊಂಡು ನಡೆದಳು. ಆ ಸಾಕವನಿಗೆ ಅನುಮಾನ ಪ್ರಾರಂಭ ಆಗೋಯ್ತು. ಏನಾಯಿತು, ಈ ಕೋಳಿ ಹುಂಜನ ಯಾರೋ ಅದನ್ನು ಮುರಿದುಬಿಟ್ಟಿದ್ದಾರೆ, ಅಂದರೆ ಕೊಂದುಬಿಟ್ಟಿದ್ದಾರೆ, ಅವರಿಗೆ ದೇವರು ದಿಂಡ್ರು ಅಂತಕ್ಕಂಥ ಭಯನೇ ಇಲ್ಲ ಅಂಥೇಳಿ ಯೋಚನೆ ಮಾಡ್ತಾಳೆ. ಆದರೆ ಯಾರ್ಯಾರು ಇರ್ಬೋದು ತನಗಾಗದವರು ಅಂತ ಅವಳು ಜ್ಞಾಪಕ ಮಾಡ್ಕೊಳ್ತಾಳೆ. ನೆಪ್ಪಿಡಿಯ ತೊಡಗಿದಳಂತೆ, ನೆನಪು ಮಾಡ್ಕೊಳಕ್ಕೆ ಹೋಗ್ತಾಳಂತೆ. ಕೊನೆಗೇನು ಮಾಡಿದ್ಲು, ಅವಳಿಗೆ ಅನಿಸಿದ್ದು ತನ್ನ ಗಂಡನ ಸವತಿ ಅಂದರೆ ಎರಡನೇ ಪತ್ನಿ ಅವಳು ಕೆಂಪಮ್ಮ, ಆ ಕೆಂಪಮ್ಮ ಏನಾದರೂ ಮಾಡಿರ್ಬೋದಾ ಅಂಥೇಳಿ ಆ ಮುಪ್ಪಾಗೋಗ್ಬಿಟ್ಟಿದ್ಲು, ಅವಳಿಗೂ ವಯಸ್ಸಾಗ್ಬಿಟ್ಟಿತ್ತು. ಆದರೂ ಕೂಡ ಆ ತಿಪ್ಪೆ ಕಡೆಗೆ ಹೋಗ್ತಾಳೆ. ಯಾಕೆಂದರೆ ಕೋಳಿನ ಕೊಂದ ಮೇಲೆ ಅದರ ರೆಕ್ಕೆ ಪುಕ್ಕ ಎಲ್ಲ ತೊಗೊಂಡೋಗಿ ಆ ಒಂದು ತಿಪ್ಪೆಗೆ ಹಾಕಿರ್ತಾರಲ್ಲ, ಬಹುಶಃ ಅದು ನೋಡಿ ನನ್ನ ಕೋಳಿ ಹುಂಜವನ್ನು ಗುರ್ತಿಡಿಬೋದು ಅಂಥೇಳಿ ಪಾಪ ಕಾಲೆಳ್ಕೊಂಡು ಸಾಕವ್ವ ಆ ಕಡೆಗೆ ಹೋಗ್ತಿದ್ದಾಳೆ. ಹೋದಾಗ ಏನಾಯಿತು, ಸಿಕ್ತಾ ಇಲ್ವಾ? ಸಾಕವ್ವ ಆ ತಿಪ್ಪೆನ ಒಂದು ಕಡೆಯಿಂದ ಚೂರೂ ಬಿಡದೆ ನೋಡು, ಏನೂ ಕಾಣದೆ ಅಲ್ಲೊಂದು ಇಲ್ಲೊಂದು ಸಿಕ್ಕಂಥ ತುಪ್ಟ ಪುಕ್ಕಗಳ ಕಣ್ಣಿಗಂಡಿಸಿ ನೋಡು, ಅವು ಅವಳ ಹುಂಜನದಾಗಿರದೆ ಆ ತಿಪ್ಪೆ ಅವಳ ಹಠಕ್ಕೆ ಸವಾಲೊಡ್ಡಿ ನಿಂತಿತ್ತು. ಕೈ ಬಿಡದೆ ಸಾಕವ್ವ, ಎಲ್ಗೋದಿಯೇ ನನ್ ಸೌತಿ, ಸಿಕ್ತೀಯಾ ಸಿಕ್ತೀಯಾ ಎನ್ನುತ್ತಾ ಊರ್ಗೋಲ್ನಿಂದ ತಿಪ್ಪೆನ ಬುಡಮೇಲು ಮಾಡಿ ಕೆಣ ಕೆದುಕಿದಳು. ಹಾಗೂ ಏನೂ ಸುಳುವಾಗದೆ ಸುಸ್ತಾಗಿ, ಥೂ ನನ್ ಸೌತಿ ಮಾಯ್ಕಾತಿ, ಅಷ್ಟು ಸುಲಭವಾಗಿ ನಿನ್ನ ಮರ್ಮ ಬಿಟ್ಕೊಟ್ಟೆಯಾ ಎಂದು ತಿಪ್ಪೆಗೆ ಉಗಿದು ಮುಂದಿನದಕ್ಕೆ ಸಾಗಿದಳು. ಪಾಪ ಹುಡುಕ್ತಾಳೆ, ಎಲ್ಲೂ ಸಿಗಲಿಲ್ಲ. ಹುಂಜಾದ ಯಾವುದೋ ಒಂದು ಕೋಳಿ ಹುಂಜ ಆ ತುಪ್ಪಟ ಸಿಕ್ತು. ಅದು ತನ್ನ ಹುಂಜದ್ದಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಅಷ್ಟು ಅವಳು ಗಮನ ಇಟ್ಟು ನೋಡಿದ್ಲು. ಕೊನೆಗೆ ಅವಳಿಗೆ ಬೇಜಾರಾಯಿತು. ಅವಳು ತನ್ನ ಸೌತಿಯನ್ನೇ ಬೈಕೊಂತೀಯಾಳೋ ಅಥವಾ ತಿಪ್ಪೆನೇ ಬೈಕೊಂತೀಯಾಳೋ ಅಂತೂ ಬೈಕೊಂತಾಳೆ, ಎಲ್ಗೋದಿಯೇ ನನ್ನ ಸೌತಿ ಅಂತ, ಸಿಗ್ತೀಯಾ ಸಿಗ್ತೀಯಾ ಅಂಥೇಳಿ ಆ ಇಡೀ ತಿಪ್ಪೆನ ತನ್ನ ಕೋಲ್ನಿಂದ ಅವಳೆಲ್ಲ ಬುಡುಮೇಲು ಮಾಡ್ತಾಳೆ. ಸಿಗಲಿಲ್ಲ. ತಿಪ್ಪೆಗೆ ಉಗಿದುಬಿಟ್ಟು ಅವಳು ಮುಂದಕ್ಕೆ ಬರ್ತಾಳಂತೆ. ಹತ್ತಾರು ತಿಪ್ಪೆನ ಮುಗಿಸುವಲ್ಲಿ ಸಾಕವನ ತ್ರಾಣ ಅನ್ನೋದು ಏರುತ್ತಿದ್ದ ಬಿಸಿಲಿಗೆ ಒಣಗಿ ಗಾಳಿ ಅಲ್ಲಾಡಿದರೆ ಅವಳೂ ಅಲ್ಲಾಡುವಂತಾಯಿತು.
ಆಗ ಅಲ್ಲಿಗೆ ಕಸ ಹೊತ್ತು ಬಂದ ಪುಟ್ಟಿ, ಇದೇ ನಮ್ಮ ಇಷ್ಟೊತ್ತಲ್ಲಿ ಎಂದು ಕೇಳಿದಳು. ಅದಕ್ಕೆ ಸಾಕವ್ವ, ತಿಪ್ಪಗ ಬಂದಿದ್ದಕ ಕೂಸು ಅಟ್ಟೆಯ ಅಂದಳು. ಪುಟ್ಟಿ ಅಷ್ಟೇಯಾ ಎಂದು ನಗಾಡ್ತಾ ಕಸ ಸುರಿದು ಹೋದಳು. ಪುಟ್ಟಿಯ ಧಿಮಾಕು ಗಣ್ಯೇ ಸಾಕವ್ವನ ಮುಖಕ್ಕೊಡ್ಡಿತ್ತು. ಪುಟ್ಟಿ ಅಂಬೋಳು ಕಣ್ಣಿಗೆ ಮರೆಯಾಗುವರೆಗೂ ತಿಪ್ಪೆ ಕುಂತವಳಂತೆ ಕುಂತಿದ್ದು ಆಮೇಲೆ ಮುಂದಿನದಕ್ಕೆ ಬಂದಳು. ಇವಳು ಈ ರೀತಿ ತಿಪ್ಪೆಯಿಂದ ತಿಪ್ಪೆಗೆ ಹುಡುಕೊಂಡು ಹೋಗೋದನ್ನು ಅಲ್ಲೊಬ್ಬ ಕಸ ಹೊತ್ತಂದಿದ್ದಂಥ ಪುಟ್ಟಿ ಅಂತಕ್ಕಂಥ ಊರಿನವಳು ನೋಡಿದ್ಲಂತೆ. ಇದೇನು ಬಿಸಿಲು ಬೇರೆ ಆಗ್ತಾ ಇದೆ, ಹತ್ತು ಸುಮಾರು ಹತ್ತು ಗಂಟೆ ಹತ್ತುವರೆ ಆಗಿರ್ಬೋದು. ಹಾಗಾಗಿ ಅವಳಿಗೆ ಆ ಸುಸ್ತಾಗ್ತಾ ಇದೆ, ಬಿಸಿಲು ಜೋರಾಗ್ತಾ ಇದೆ. ಆದರೂ ಕೂಡ ಹುಡುಕ ಬಂದಾಗ ಕೇಳಲ್ಲಂತೆ, ತಿಪ್ಪು ಬಂದಿದ್ದಕ ಕೂಸು ಅಷ್ಟೇಯಾ, ಅಂದರೆ ಇಲ್ಲಿ ಮಗು ಬಂದಿತ್ತು ಅದಕ್ಕೆ ನಾನು ಅವನ ಹಿಂದೆ ಬಂದಿದ್ದೆ ಅಂತ ಸಾಕವ್ವ ಹೇಳ್ತಾಳೆ. ಅಷ್ಟೇಯಾ ಅಂಥೇಳಿ ಏನೋ ಒಂದು ರೀತಿಯಲ್ಲಿ ಹಾಸ್ಯ ಮಾಡ್ತಾ ಆ ಪುಟ್ಟಿ ಅವಳು ನಕ್ಕೊಂಡು ಹೊಟ್ಟೋಗ್ತಾಳೆ. ಆಗ ಅವಳು ಹೋಗೋ ತನಕ ಸಾಕವ್ವ ಏನೋ ಹುಡ್ಕೋ ಥರ ತಿಪ್ಪೆ ಮೇಲೆ ಕೂತಿದ್ದು, ಅಲ್ಲಿಗೆ ತಿಪ್ಪಿಗೆ ಕೂತಿರೋದು ಕೂತಂತಂತವಳಂತೆ ಕೂತ್ಕೊಂಡಿದ್ದು ಆಮೇಲೆ ಮುಂದೆ ಬರ್ತಾಳಂತೆ. ಆಗ ಏನಾಯಿತು ಪಾಪ, ಹೊತ್ತನಂತೆ ಎದ್ದವಳೇ ತಿಪ್ಪೆ ಕಸ ಕಡ್ಡಿಯ ಕಣ್ತುಂಬ ನೋಡಿ ಅವು ಕಣ್ಣಿಗೆ ಅಚ್ಚೊತ್ತಿ ಸಾಕವ್ವ ಯಾವ ದಿಕ್ಕು ನೋಡಿದರೂ ಕಸ ಕಡ್ಡಿಗಳು ಬಂದು ಪಾರ್ಟ್ ಮಾಡ್ತಿದ್ವು. ಮುಂದೆ ನಡೆಯಲು ತೊಡೆ ಬಂಡಾಯವೆದ್ದು ನಿಂತಾಗ ಸಾಕವ್ವ, ನನ್ನ ಮನೆ ದೇವರು ಸತ್ಯ ಇದ್ರ ನನ್ನ ಹುಂಜ ಹಟ್ಟಿಗೋಗಿರ್ಲಿ, ಇಲ್ದಿದ್ರ ಇಲ್ಲ ಎನ್ನುತ್ತಾ ಊರ್ ದಿಕ್ಕ ತೊಡ ತೊಡಗಿ ತೊಡ ಎಳೆದಳು. ಆ ತೊಡ ನೋಡಿ, ಆ ತೊಡೆಯನ್ನು ಕಾಲುಗಳಿಗೆ ಅವರು ಬಳಸ್ತಕ್ಕಂಥದ್ದು, ಆ ತೊಡೆಯ ಶಕ್ತಿ, ಅದನ್ನು ಇಲ್ಲಿ ಕವಿ ಹೇಳ್ತಕ್ಕಂಥ ಮಾತು ಆ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಪಾಪ ಅವಳು ಬಂಡಾಯ ಎದ್ದು ಬಿಡ್ತಂತೆ, ಅವಳ ಕೈಯಲ್ಲಿ ಆ ಸಾಕವನ ಆ ಕಷ್ಟ ಆಗೋಯ್ತು ಅವಳಿಗೆ. ಅವಳ ಬಂಡಾಯ ತೊಡೆ ಬಂಡಾಯ ಎದ್ದು ಬಿಡು, ಮುಂದಕ್ಕೆ ನಾನು ಹೆಜ್ಜೆ ಹಾಕೋದಿಲ್ಲ ಅನ್ನೋ ಥರದಲ್ಲಿ ಬಂಡಾಯ ಎದ್ದು ಬಿಡುತ್ತಂತೆ. ಅವಳ ಮನಸ್ಸಿದೆ, ಆದರೆ ದೇಹ ಸ್ಪಂದಿಸ್ತಾ ಇಲ್ಲ. ಅದನ್ನು ಇಲ್ಲಿ ಲೇಖಕರು ಹೇಳ್ತಾರೆ, ಅವಳು ಮುಂದೆ ನಡೆಯಲು ತೊಡೆ ಬಂಡಾಯವೆದ್ದು ನಿಂತಾಗ ಮನಸ್ಸು ಇನ್ನೂ ಹುಡುಕಬೇಕು ಹುಡುಕಬೇಕು, ಮನಸ್ಸಿದ್ದಂತೆ ದೇಹ ಕೇಳದಿಲ್ವಲ್ಲ, ದೇಹವೇ ಬೇರೆ ಮನಸ್ಸೇ ಬೇರೆ ಆಗೋಗ್ಬಿಟ್ಟಿದೆ. ಪಾಪ ಅವಳು ಕೊನೆಗೆ ಅಂದ್ಕೊಂಡ್ಲಂತೆ, ನನ್ನ ಮನೆ ದೇವರು ಸತ್ಯ ಇದ್ರ ನನ್ನ ಹುಂಜ ಹಟ್ಟಿಗೋಗಿರಲಿ, ಇಲ್ದಿದ್ರೆ ಇಲ್ಲ ಅಂತೇಳಿ ಪಾಪ ಊರ ಕಡೆಗೆ ಬಂದ್ಲು. ಸಾಕವ್ವ ಎತ್ತು ಹೋಗಿದ್ದವಳು ಏನು ಮಾಡಿದಳು ಎಂಬುದು ಚಿನಾಲಿ ಪುಟ್ಟಿಯಿಂದಾಗಿ ಪ್ರಚರಗೊಂಡು ಹೋಗಿ ಬರೋರು ಕುಂತವರು ಎಂದೂ ಮಾತನಾಡಿಸಿದವರು ಏನವೋ ಏನಮ್ಮೋ ಅಂತಿದ್ರು. ನಾನು ನಂಜಕಪ್ಪ, ನಾನು ನಂಜಕ, ನನ್ನ ಕಂದ ಎನ್ನುತ್ತಾ ಸಾಕವ್ವ ಬರ್ತಿದ್ಲು. ಕೇಳಿದವರು ಅವಳು ಮರ್ಯಾದ ಮೇಲೆ ನಗಾಡ್ತಾ ಹೋಗ್ತಿದ್ರು. ಹೀಗೆ ಆಗ್ತಿತ್ತು. ಏನಾಯಿತು, ಆ ಚಿನಾಲಿ ಅಂತಾರೆ ಇಲ್ಲಿ ಲೇಖಕರು ಆ ಪುಟ್ಟಿನ. ಪುಟ್ಟಿ ಏನು ಮಾಡಿದ್ಲು, ಊರ ಮುಂದೆ ಎಲ್ಲ ಹೇಳ್ಕೊಂಬಂದ್ಬಿಟ್ಲು, ಓ ಸಾಕವ್ವ ತನ್ನ ಹುಂಜ ಹೋಗಿದೆ ಅಂತೇಳಿ ಹಟ್ಟಿಲೆಲ್ಲ ಹುಡುಕ್ತಾಳೆ. ಕೆಂಪಮ್ಮನ ಹಟ್ಟಿ ಹತ್ರ ಆ ಒಂದು ಕಷ್ಟ ಅಲ್ಲಿರ್ತಕ್ಕಂಥ ಅಲ್ಲಿಗೆ ಹೋಗಿದ್ಲು. ಹೀಗೆ ಅವಳು ಒಂದೊಂದೇ ಒಂದೊಂದೇ ಎಲ್ಲರ ಹೇಳಿದಾಗ ಪ್ರತಿಯೊಬ್ಬರು ಕೂಡ ಸಾಕವನ್ನು ಮಾತಾಡೋದು ಶುರು ಮಾಡಿಬಿಟ್ರಂತೆ. ಏನಮ್ಮೋ ಅಂತಿದ್ರು, ಏನವೋ ಅಂತಿದ್ರು. ಆವಾಗ ಅವಳು ಕೊನೆಗೆ ನನ್ನ ಹುಂಜ ನನ್ನ ಹುಂಜ ಅಂದ್ಕೊಂಡು ಪಾಪ ಅವಳು ನಡ್ಕೊಂಡು ತನ್ನ ಮನೆಗೆ ಬಂದ್ಯಾಳೆ. ಬಂದಾಗ ಅವಳಿಗೆ ಬಹಳ ಮನಸ್ಸಿಗೆ ನೋವಾಗ್ಬಿಟ್ಟಿದೆ. ಆ ಹಟ್ಟಿ ಮುಟ್ತಾಳೆ. ಮುಟ್ಟಿದಾಗ ಅಲ್ಲಿ ಬಂದಂತೆ. ಹಾಗೂ ಈಗೂ ಸಾಕವ್ವ ಹಟ್ಟಿ ಅಂಗಳಕ್ಕೆ ಮುಟ್ಟಿದಳು. ಹೊಸ್ತಲ ಮೇಲ ಅವಳ ಮಗ ಶಿವು, ಅವಳ ಮಗಳ ಮಗ ಶಿವು ನಿಂತಿದ್ದನು. ಸಾಕವ್ವ ಬಂತ ನನ್ನ ಕಂದ ಎಂದು ಶಿವನ ಕೇಳಿದಳು. ಶಿವು ಏನಮ್ಮ ಅಂದಿತು. ಶಿವನ ಬಾಯಿಯಿಂದ ವಾಕ್ಯ ಕೇಳಿದ ಸಾಕವ್ವನಲ್ಲಿ ದುಃಖ ಕೋಪ ಅನ್ನೋವು ಉಕ್ಕಿದುವು. ಅಯ್ಯೋ ನನ್ನ ಮಗಳ ಮಗನೇ, ನಾನು ಬಂತ ಅಂತ ಕೇಳಿದ್ರೆ ಏನಮ್ಮ ಅಂತೀಯಲ್ಲೋ ಎಂದು ಅಳುತ್ತಾ ಅಂಗಳದಲ್ಲಿ ಕೂತಳು. ಆ ಹೈದನಿಗೆ ಗಲಿಬಿಲಿ ಎದ್ದು ಅದರ ಅವ್ವನಲ್ಲಿಗೆ ಓಡಿತು. ನೋಡಿ, ಇದು ಆ ಎಲ್ಲ ಪಾತ್ರಗಳನ್ನು ಕೂಡ ಲೇಖಕರು ತಮ್ಮ ಕಥೆಯಲ್ಲಿ ತುಂಬ ಅವು ಆ್ಯಕ್ಟಿವ್ ಆಗಿರೋ ಥರ ಮಾಡ್ತಾರೆ. ಯಾವ ಪಾತ್ರನೂ ಬಿಡೋದಿಲ್ಲ ಅವರು. ಪಾಪ ಹುಡುಕೊಂಡು ಬಂದಿದ್ದಾಳೆ ಸಾಕವ್ವ, ಹೊಸ್ತಲ ಮೇಲೆ ಕೂಂತಿದ್ದಾನೆ ಮಗಳ ಮಗನಾಗಿರ್ತಕ್ಕಂಥ ಆ ಶಿವು. ಆ ಶಿವು ಸ್ಕೂಲ್ಗೆ ಹೋಗೋದಕ್ಕೂ ಪಾಪ ಅವನು ಸಿದ್ಧವಾಗಿ ನಿಂತಿದ್ದಾಗ ಇವಳಿಗೇನು ಗೊತ್ತು, ಆ ಮಗ ಆ ಶಿವನು ಕೇಳಲ್ಲಂತೆ ಬಂತ ನನ್ನ ಕಂದ ಅಂತ. ಇವಳು ಕೇಳ್ತಿರೋದು ಹುಂಜ ಬಂತ ಅಂತ, ಯಾಕೆಂದರೆ ಹರಕೆ ಹೊತ್ಕೊಂಡಿದ್ಲಲ್ಲ ದೇವರಿಗೆ. ಅವನ ಮಗು ಗೊತ್ತಿಲ್ಲ, ಏನಮ್ಮ ಅಂದ. ಏನಮ್ಮ ಅಂತಿದ್ದಂಗೆ ದುಃಖ ಕೋಪ ಎರಡೂ ಕೂಡ ಉಕ್ಕೊಂಬಂದ್ಬಿಡ್ತಂತೆ. ಅಯ್ಯೋ ನನ್ನ ಮಗಳ ಮಗನ ಮಗನೇ, ನಾನು ಬಂತ ಅಂತ ಕೇಳಿದ್ರೆ ಏನಮ್ಮ ಅಂತೀಯಲ್ಲೋ ಅಂತೇಳಿ ತನ್ನ ಆಕ್ರೋಶ ವ್ಯಕ್ತಪಡಿಸ್ತಾಳೆ. ಅವನಿಗೆ ಗಲಿಬಿಲಿ ಆಗೋಯ್ತು. ಅವನ ಅವರ ಅವ್ರ ತಾಯಿ ಹತ್ರ ಹೊಟ್ಟೋದ, ಗೌರಿ ಹತ್ರ ಹೊಟ್ಟೋದ. ದೊಡ್ಡ ಮಗಳು ಗೌರಮ್ಮ ಬಂದು ನೋಡಿದರೆ ಅವ್ವ ಅಂಗಳದೊಳಗ ಮುಳುಗಿ ತನ್ನ ಸುತ್ತಲೂ ಮಣ್ಣು ಧೂಳು ಬಾಚುತ್ತಿದ್ದಳು. ಮಣ್ಣು ಬೊಗಸೆಯಾಗಲು ಅದನ್ನು ಹೂ ಪಟಾಕಿಯಂತೆ ಎರಚಿ ತನ್ನ ಕೋಳಿ ತಿಂದವರ ಮನೆ ಮಣ್ಣಾಗೋಗ್ಲೋ, ನನ್ನ ಮನೆ ದೇವರ ಸತ್ಯ ಇದ್ದದ್ದೇ ಉಂಟಾದರೆ ನನ್ನ ಕೋಳಿ ಮುರಿದವ್ರ ಮನೆ ಮುರಿದೋಗ್ಲೋ ಎನ್ನುತ್ತಾ ಒಂದು ಬೈಗಳ ಬೈಯೋದು, ಒಂದು ಸಲ ಧೂಳು ಎರಚೋದು ಮಾಡ್ತಾ ನಾಲ್ಕು ದಿಕ್ಕಿಗೂ ಧೂಳ ಬಾಣ ಬಿಡುತ್ತಿತ್ತು. ಕ್ರಮಬದ್ಧವಾಗಿ ಒಂದೊಂದು ಸಲ ಧೂಳನ್ನ ಮೇಲೆ ಬಿದ್ದು ಒಳಾಡುವಳು, ಎದ್ದು ನಡಿಕೆ ಮುರಿಯುವಳು. ಚಾ ಬಾಚಿ ಧೂಳ ತೆಗೆದು ಎರಚಿದಳು. ಮಗಳು ತಾಳಲಾರದೆ ಬಂದು ಅವ್ವನ ಕೈಯ ಹಿಡಿದು ಸಾಕು ಏಳವೋ, ಓದು ತಿರುಗ ಬಂದದಾ ಎಂದು ಎತ್ತಿದಳು. ಸಾಕವ್ವ ಕೈ ಹಾಕಿತ್ಕೊಂಡು ಇನ್ನೊಂದ್ಸಲ ಅಂಗಳ ತುಂಬುವಂತೆ ಮಣ್ಣೆರೆಸಿದಳು. ಅಲ್ಲಿಗೆ ಕಿರಿಮಗಳೂ ಬಂದು ಅವನ ಒಂದೊಂದು ಕೈಯ ಒಬ್ಬವರು ಹಿಡಿದು ಎತ್ತಿ ಏಳಿಸಿ ನಡೆಸುತ್ತಾ ಹಟ್ಟಿಗೆ ತಂದರು. ಸಾಕವ್ವನ ಇರಬಹುದಾದ ಮೈಯಿ ಕೈಯಿ ದೇಹವು ಮಣ್ಣು ಧೂಳು ತೊಪ್ಪೆಯಾಗಿ ಅವಳ ದೇಹವ ಭೂಮಿಗಿಳಿಬಿಟ್ಟು ಕೂತಳು. ಪಾಪ ಆ ಗೌರಮ್ಮ ತಾಯಿ ಒದ್ದಾಡ್ತಿರೋದು ನೋಡು ಬಂದ್ಯಾಳೆ. ಬಂದಾಗ ಅವಳೇನು ಮಾಡ್ತಿದ್ಲು, ಸಾಕವ್ವ ನಾ ಮಣ್ಣೆಲ್ಲ ಗುಡ್ಡೆ ಮಾಡ್ಕೊಳ್ಳೋದು, ಒಂದೊಂದು ದಿಕ್ಕಿಗೆ ಎರಚೋದು. ಏನಂತ, ನನ್ನ ಮನ ನನ್ನ ಕೋಳಿ ತಿಂದವ್ರ ಮನೆ ಮಣ್ಣಾಗೋಗ್ಲಿ ಅಂತ, ನನ್ನ ಮನೆ ದೇವ್ರ ಸತ್ಯ ಇದ್ದಿದ್ರೆ ಉಂಟಾದರೆ ನನ್ನ ಕೋಳಿ ಮುರಿದವರ ಮನೆ ಮುರಿದೋಗ್ಲಿ ಅಂತ. ಹೀಗೆ ಅವಳು ನಾಲ್ಕು ದಿಕ್ಕಿಗೂ ಕೂಡ ಧೂಳನ್ನು ಎರಚ್ತಾ ಇದ್ದಾಳೆ, ನಟಿಕೆ ಮುರಿತಾಳೆ, ಅವಳ ಕೋಪ ಆಕ್ರೋಶವನ್ನು ವ್ಯಕ್ತಪಡಿಸ್ತಾಳೆ. ಕೊನೆಗೆ ಗೌರಮ್ಮ ಬಂದು ಹೇಳ್ತಾಳೆ, ಹೇಳವ್ವ ಓದದ್ದು ಮತ್ತೆ ಬರ್ತದ, ಎದ್ದು ಕೂತ್ಕೋ ಅಂತ. ಆದರೆ ಅವಳು ಬಿಟ್ಕೊಂಡು ಅವಳ ಕೈಯನ್ನು ಕಿತ್ಕೊಂಡು ಸಾಕವ್ವ ತನ್ನ ಕೋಶ್ ಕೋಪವನ್ನು ಆಕ್ರೋಶವನ್ನು ವ್ಯಕ್ತಪಡಿಸ್ತಾಳೆ. ಹೀಗೆ ಈ ಮೊದಲನೇ ಒಂದು ಅಧ್ಯಾಯದಲ್ಲಿ ಸಾಕವ್ವನ ಕೋಳಿ ಹುಂಜ ತಪ್ಪಿ ಹೋಗಿದ್ದು, ಅದರ ಬಗ್ಗೆ ಅವಳ ಇದ್ದಂತಹ ನೋವನ್ನು ಈ ಒಂದು ಅಧ್ಯಾಯದಲ್ಲಿ ತುಂಬ ಸೊಗಸಾಗಿ ವಿವರಣೆ ಕೊಟ್ಟಿದ್ದಾರೆ. ಮತ್ತು ಸಾಕವ್ವನ ಮಕ್ಕಳ ಬಗ್ಗೆ ಒಂದು ಪರಿಚಯವನ್ನು ಇದರೊಳಗೆ ನೋಡಿದ್ದಾರೆ. ಮುಂದಿನ ಎರಡನೇ ಅಧ್ಯಾಯದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡೋಣ.